ನಮ್ಮ ಭಾರತ ದೇಶದ ಬೆನ್ನೆಲುಬು ರೈತಾಪಿ ವರ್ಗ. ಈ ಪಕ್ಷಾತೀತವಾಗಿ ಕೆಲಸ ಮಾಡ್ಕೊಡ್ಬೇಕು, ರೈತಾಪಿ ವರ್ಗಕ್ಕೆ ಏನು ಅನುಕೂಲ ಮಾಡಬೇಕು ಅದು ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಶ್ರೀಸಾಮಾನ್ಯ ಜನರಿಗೂ ತಲುಪ್ತಕ್ಕಂಥ ಈ ಗ್ಯಾರಂಟಿಗಳು ಹೊಟ್ಟೆ ಕಿಚ್ಚಿಗೆ ಬಿಜೆಪಿ ಸರ್ಕಾರ ಏನಿದೆ, ರೈತರಿಗೆ ರಸಗೊಬ್ಬರ ಪೂರೈಕೆಯಲ್ಲಿ ತಡೆ ಹಿಡಿದು ರೈತರಿಗೆ ಅನ್ಯಾಯ ಮಾಡ್ತಿದೆ. ಇದನ್ನ ಕಾಂಗ್ರೆಸ್ ಪಕ್ಷದ ತಲೆ ಕಟ್ತಾ ಇದೆ. ಇದು ಪ್ರತಿಯೊಬ್ಬ ರೈತನಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ನೀವು ಬಿಜೆಪಿಯವರು ಈ ತರ ಕೆಲಸಗಳನ್ನ ಆಗ್ಲಿಂದನೇ ಮಾಡ್ಕೊ ಬರ್ತಾ ಇದ್ದೀರಾ. ಸನ್ಮಾನ್ಯ siddaramaiah ಸಾಹೇಬರು ತಲೆಗೆ 10 ಕೆಜಿ ಅಕ್ಕಿ ಮಾಡಿದಾಗ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಪೂರೈಕೆ ಮಾಡದೆ ಕರ್ನಾಟಕ ರಾಜ್ಯದಿಂದ ಹಣ ಕೊಟ್ಟರು ಕೂಡ ಅಕ್ಕಿಯನ್ನ ನೀವು ಪೂರೈಕೆ ಮಾಡಲಿಕ್ಕೆ ವಿಫಲರಾದ್ರಿ. ಅದು ಕಾಂಗ್ರೆಸ್ ಪಕ್ಷದ ಈ ಗ್ಯಾರಂಟಿಗಳನ್ನ ಸಹಿಸಕ್ಕಾಗದೆ ನೀವು ಮಾಡಿರ್ತಕ್ಕಂಥ ಅಂತ ಕೆಲಸಗಳು ಆಗ್ಲಿಂದನೂ ಮಾಡ್ಕೊ ಬಂದಿದ್ದೀರಾ. ರೈತರಿಗೆ ರಸಗೊಬ್ಬರ ಪೂರೈಕೆಯಲ್ಲಿ ನೀವು ಏನಾದರೂ ಕೈ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ರೈತರು ಆ ಶ್ರಮದಿಂದ ನೀವು ಕೂತ್ಕೊಂಡು ಅನ್ನ ತಿಂತಾ ಇದ್ದೀರಾ. ದಯವಿಟ್ಟು ಈ ಕೆಲಸ ಮಾಡದೆ ರೈತರಿಗೆ ನೀವು ರಸಗೊಬ್ಬರ ಪೂರೈಕೆನ ತಕ್ಷಣದಿಂದ ಕೊಡಬೇಕಾಗಿ ಎಚ್ಚರಿಕೆ ಕೊಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ.